ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ನಮ್ಮ ಬಾಬಣ್ಣವ್ರ ಜೊತೆಲಿ ಇದೀವೋ ಈ ಎತ್ತುಗಳನ್ನ ಹೋದ ವರ್ಷ ಇದೇ ಘಾಟಿಲಿ ಕೂಟ ಮಾಡಿ ಇವರು, ನನಗೂ ಒಂದು ಕಡೆ ಭಯ ಇತ್ತು, ಎಲ್ಲೋ ಒಂದು ಕಡೆ ನಮ್ಮ ಬಾಬಣ್ಣ ಜೊತೆ ನಿಲ್ತವೆ ಅಂತ ಕೂಟ ಮಾಡಿಸ್ತಿದ್ದಾರೆ, ಇವು ನಿಲ್ತವ, ಎಲ್ಲಿ ಒಂದೆತ್ತು ಕಡೆಗೋ ಆರಲ್ಗೋ ಹೋಗ್ಬಿಡ್ತದೆ ಅಂತಿದೆ. ಬಟ್ ತುಂಬ ಖುಷಿ ಅನ್ಸಿರೋದೇನೆಂದರೆ ಇವತ್ತಿಗೂ ನಾಲ್ಕಲ್ಲಲ್ಲಿದ್ದು ಇವಾಗ ಒಂದೊಂದಲ್ಲಿ ಬಿದ್ದು ಆರಲ್ಗೆ ಹೋಗಿವೆ. ನನಗೆ ತುಂಬ ಒಂದು ಖುಷಿ ಅನ್ನಿಸ್ತಿರೋದೇನೆಂದರೆ ನಮ್ಮ ಬಾಬಣ್ಣವ್ರು ಸಾಕಿರೋ ರೀತಿ. ಯಾಕೆಂದರೆ ನನಗೆ ನನ್ನ ಮನಸ್ಸಲ್ಲಿ ಇರಲಿಲ್ಲ ಇದು, ಈ ಮಟ್ಟಕ್ಕೆ ಅಣ್ಣ ಸಾಕ್ತಾರ ಸಾಕ್ತಾರ ಅಂತ. ಒಂದು ಎರಡು ಮೂರು ಸರಿ ಮನೆ ತಕ್ಕ ಬಂದೆ, ಆ ನೋಡ್ಕೊಳ್ಳೋ ರೀತಿ ಇದೆಯಲ್ಲ, ನನಗೆ ನನ್ನ ಲೈಫಲ್ಲೇ ತುಂಬ ಜನ ಹೇಳ್ತಾರೆ ನಾನು ಹಾಗೆ ಮಾಡ್ತೀನಿ ಈಗ ಮಾಡ್ತೀನಿ, ಏ ಬೆಣ್ಣೆ ಕೊಡ್ತೀವಿ, ತುಪ್ಪ ಕೊಡ್ತೀವಿ, ಮೊಸರು ಕೊಡ್ತೀವಿ, ಬಟ್ ಕೊಡೋ ರೀತಿ ಬೇಕು, ಅದನ್ನ ಪ್ರೀತಿ ಮಾಡೋ ಒಂದು ಮನಸ್ಸಿರಬೇಕು. ಆ ಮನಸ್ಸು ನಮ್ಮ ಬಾಬಣ್ಣವ್ರ ಹತ್ರ ಇದೆ. ಆ ಮನಸ್ಸು ಅವ್ರ ಹತ್ರ ಇರೋದ್ರಿಂದನೇ ಇವತ್ತೆತ್ತು ಇಷ್ಟು ಚೆನ್ನಾಗಿ ಬೆಳೆದು ನಿಂತಿವೆ, ಇವತ್ತು ಒಂದು ದೊಡ್ಡ ಮಟ್ಟದಲ್ಲಿ ಸೆಲೆಕ್ಷನ್ನಲ್ಲಿ ನಿಂತಿವೆ ಅಂದರೆ ಅದೇ ಕಾರಣ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಮ್ಮ ಬಾಬಣ್ಣನ ಭೇಟಿ ಮಾಡಕ್ಕೆ ಬಂದಿದ್ದೀವಿ, ಅದು ಘಾಟಿ ಜಾತ್ರೆಯಲ್ಲಿ. ಯಾಕೆಂದರೆ ಮನೆ ತಗೋದಾಗ ಸಿಗ್ತಾರೆ, ಅವಾಗ ಏನು ಮಾಡ್ತಾರೆ ಅಂದರೆ ಬೇರೆ ಬೇರೆ ಕೆಲಸಗಳಿರ್ತವೆ, ಅವಾಗ ಹಿಂಸೆ ಆಗ್ಬಿಡ್ತದೆ ಅಂತ ಜಾತ್ರೆಯಲ್ಲೇ ಭೇಟಿ ಮಾಡ್ತಾ ಇದ್ದೀವಿ. ಬಾಬಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ.
ತುಂಬ ವರ್ಷಗಳಿಂದ ಎತ್ತನ್ನ ಕೂಟ ಮಾಡಿ ಎಲ್ಲರಿಗೂ ಕೊಟ್ಟು ಇವತ್ತು ಒಂದು ಹೋದ ವರ್ಷ ಎರಡಲ್ಲು ಕೂಟ ಮಾಡಿದ್ದು, ಈ ವರ್ಷ ನಾಲ್ಕಲ್ಲು
ಹಾ, ಎರಡಲ್ಲ ನಾಲ್ಕಲ್ಲಿ ಆರಲ್ಲಿ ಈಗ ಹುಡ್ತಾ ಐತೆ.
ಆರಲ್ಲಿ ಬಿಡ್ತಾ ಆಯ್ತಾ? ಓಕೆ ಅಣ್ಣ, ಈಗ ಇಷ್ಟು ವರ್ಷ ಕೂಟ ಮಾಡಿ ಎತ್ತುಗಳನ್ನು ಎಲ್ಲ ಜಾತ್ರೆಗೂ ಹೋಗ್ತೀರಾ,
ಹೋಗಲ್ಲ, ಕೊಡ್ತೀವಿ ಅಷ್ಟೇ.
ಕೊಡ್ತೀರಾ. ಈ ವರ್ಷ ಘಾಟಿಲಿ ನಿಮಗೆ ಏನಾದರೂ ಖುಷಿ ಅನ್ಸಿರೋದು ಅಂದರೆ ಏನು?
ಚೆನ್ನಾಗೈತಿ ಈ ಸರಿ ಜಾತ್ರೆಗ್ಲಿ. ಆ ಹೆಚ್ಚಾಗಿ ದನ ಸೇರವೆ, ಒಳ್ಳೊಳ್ಳೆ ದನ ಬಂದಿದ್ದಾವೆ, ಅದಕ್ಕೊಂದು ಖುಷಿ.
ಅದಕ್ಕೆ ಖುಷಿ.
ಹ್ಮ್
ಇವಾಗ ನೀವು ಬೇರೆ ಜಾತ್ರೆ ಮಾಡಲ್ಲ, ಇದನ್ನು ಬಿಟ್ಟರೆ ಇನ್ನಿಲ್ಲ, ಇನ್ನೇನಿದ್ರು ಮನೇಲೆ ನೋಡೋಕ್ಕಷ್ಟೇ ಹೋಗ್ತೀರಾ.
ಇನ್ನಿಲ್ಲ, ನಾವು ಘಾಟಿ ಒಂದು ನೋಡಕ್ಕಷ್ಟೇ ಹೋಗ್ತೀವಿ. ಇನ್ನು ಇದೊಂದು ಜಾತ್ರೆ ಮಾಡ್ತೀವಿ.
ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನಿಮಗೆ ಇನ್ನೂ ದೊಡ್ಡ ಕೂಟ ಮಾಡಬೇಕು ಅಂತಾಗಲಿ ಅಥವಾ ಇನ್ನೂ ಚಿಕ್ಕವೇ ಮಾಡಬೇಕು ಅಂತಾಗಲಿ ಅನಿಸಿದ್ಯಾ?
ನಮ್ಗೆ ದೊಡ್ಡ ಮಾಡ್ಬೇಕು ಅನ್ನೋದು ಒಂದು ಆಸೆ ಇದೆ, ಸಣ್ಣ ಒಂದ್ ಜೊತೆ ಮಳೆ ಕರ ಮಾಡ್ಬೇಕು ಅನ್ನೋ ಆಸೆ ಇದೆ.
ಹಾಂ,
ಎಲ್ಲ ಸಣ್ಣ ಕರ ಮಾಡಿದೀವಿ, ದೊಡ್ಡದ್ ಯಾವತ್ತೂ ಮಾಡಿಲ್ಲ, ಮುಂದೆ ಮಾಡ್ಬೇಕು ಅಂತ, ಇನ್ನ ದೊಡ್ಡದ್ ಮಾಡ್ಬೇಕು ಅಂತ, ಇನ್ನ ದೊಡ್ಡದ್.
ಮಳೆಕರ ಮಾಡಬೇಕು ಅನ್ನೋ ಆಸೆ ಇದೆ. ಮಾಡಿದ್ರಲ್ಲ ಹೋದ ವರ್ಷ, ಸಾಕಲ್ವಾ? ಇನ್ನೂ ದೊಡ್ಡದು ಮಾಡಬೇಕು ಅನ್ನೋ ಒಂದು ಆಸೆ. ಈಗ ನೀವು ನಿಮಗೆ ಆದ ಬಿಸ್ನೆಸ್ ಇದೆ ಸಿಟಿ ಒಳಗಡೆ, ಅಂಥ ದೊಡ್ಡಬಳ್ಳಾಪುರ ಸೆಂಟ್ರ್ ಸಿಟಿ ಒಳಗಡೆ ನಿಮ್ಮದೇ ಆದ ಬಿಸ್ನೆಸ್ ಇತ್ಕೊಂಡು ಇವಕ್ಕೆ ಹೇಗೆ ಟೈಮ್ ಕೊಡ್ತಾ ಇದ್ದೀರಾ?
ನಾವು ನಾಲ್ಕು ಜನ ಇದ್ದೀವಿ, ನಾಲ್ಕು ಜನದಲ್ಲಿ ಯಾರಾದ್ರೂ ಒಬ್ರು ನೋಡ್ಕೊಂತೀವಿ, ಒಬ್ರೇ ಅನ್ನೋದೇನಿಲ್ಲ ನಮ್ಮ ಹತ್ರ.
ಓಕೆ,
ನಾಲ್ಕು ಜನ ಅಣ್ಣ ತಮ್ಮಂದಿದ್ದೀವಿ, ಯಾರಾದ್ರೂ ನೋಡ್ಕೊಂತೀವಿ. ಯಾರಾದ್ರೂ ಒಬ್ರು ನಾವಿಲ್ಲ ಅಂದ್ರೂ ನೋಡ್ಕೊಂತಾರೆ, ಇಲ್ಲ ಅಕಸ್ಮಾತ್ ನಾವಿಲ್ಲ ಅನ್ನೋ ನಮ್ಮ ಡ್ರೈವರ್ಗಳಾದ್ರೂ ನೋಡ್ಕೊಂತಾರೆ.
ಟೈಮ್ ಕೊಡ್ತೀರಾ. ಓಕೆ, ಯಾವತ್ತಾರು ಒಂದಿನ ನಿಮಗೆ ಸಾಕಪ್ಪ ಇಲ್ಲಿಗೆ ನನ್ನ ಕೈಲಿ ಬಿಟ್ಬಿಡೋಣ ಅಂತ ಅನ್ಸಿದ್ಯಾ?
ನಮ್ಮ ಗಾಡಿ ನಮ್ಮ ಇರೋ ಗಂಟನೂ ನಾವು ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅಲ್ಲ, ಯಾಕೆಂದರೆ ಏನಕ್ಕೆ ಕೇಳ್ತಿದ್ದೀನಿ ಅಂದರೆ ಸಿಟಿ ಸೆಂಟ್ರಲ್ಲಿ ಇರ್ಬೇಕಾದ್ರೆ ವಾಕಿಂಗ್ ಆಗ್ಬೋದು, ಮೇವು ಆಗ್ಬೋದು, ಇನ್ನೊಂದು ಆಗ್ಬೋದು.
ಇಲ್ಲ ಇಲ್ಲ ಇಲ್ಲ, ಏನೇ ಆದ್ರೂ ನಾವು ಇರೋ ಅಂತ ಮಾಡ್ತೀವಿ, ಬಿಡಲ್ಲ.
ಮಾಡ್ತೀರಾ, ಬಿಡೋದಿಲ್ಲ. ನೀವು ಯಾವ ಕಡೆಯಿಂದ ಜಾಸ್ತಿ ದನಗಳನ್ನು ಪರ್ಚೇಸ್ ಮಾಡೋದು?
ನಾವು ನೋಡ್ತೀವಿ ಒನ್ ಟ್ವೆಂಟಿ ಯಾವ ಕಡೆ ಚೆನ್ನಾಗಿರ್ತೈತೆ, ಎಲ್ಲಿ ಚೆನ್ನಾಗೈತೆ ಅಂತ ಇಂಥ ಕಡೆ ಐತೆ ಅಂದ್ರೆ ಅಂತ ಕಡೆ ಹೋಗಿ ಹಳ್ಳಿಗಳ ಮೇಲೆ ಸೆಲೆಕ್ಷನ್ ಮಾಡಿ ತಗೊಂಬಂದು ಒನ್ ಟ್ವೆಂಟಿ ಕೂಟ ಮಾಡಿ.
ಹಳ್ಳಿಗಳ ಮೇಲೆ ಒನ್ ಟ್ವೆಂಟಿ ಕೂಟ ಮಾಡ್ತೀರಾ. ಇಷ್ಟು ವರ್ಷದಲ್ಲಿ ನಿಮ್ಮ ಜರ್ನಿಯಲ್ಲಿ ಎಷ್ಟು ಜೊತೆ ನೀವು ಕೂಟ ಮಾಡಿಕೊಟ್ಟಿರ್ಬೋದು?
ನಾನು ಸುಮಾರು ಒಂದು ಐದಾರು ಜೊತೆ ಒಳ್ಳೆ ದೊಡ್ಡ ಎತ್ತೆ, ಒಳ್ಳೆ ಮೆರಿಯೋ ಅಂತ ಎತ್ತೆನೆ ಕೂಟ ಮಾಡ್ಕೊಟ್ಟು
ದೊಡ್ಡ ಎತ್ತನ ಕೂಟ ಮಾಡಿ ಕೊಟ್ಟಿದ್ದೀರಾ. ಈಗ ಹೋದ ವರ್ಷ ಒಂದು ಜೊತೆ ಚಿಕ್ಕವು ಕರುಗಳು ಕೂಡ ಇದ್ದು ಅವನು ಕೂಡ ನೀವು ಕೊಟ್ರಿ. ಅವು ಇವತ್ತಿಗೂ ಕೂಟ ಹಂಗೆ ಇದೆ, ಚೆನ್ನಾಗಿದ್ದಾವೆ.
ಹಂಗೆ ಐತೆ. ಇವ ನಿನ್ನೆ ಇದೇ ನಮ್ಮ ಪಕ್ಕದ ಚಪ್ಪರದಲ್ಲೇ ಮಾರಿದ್ರು ಹೊಸಕೋಟೆ ಕಡೆ.
ಹಾಂ, ಹೊಸಕೋಟೆ ಕಡೆಗೆ. ಇವಾಗ ನಿಮಗೆ ಈ ಇಷ್ಟೊಂದು ಜರ್ನಿ ಮಾಡ್ತಾ ಇದ್ದೀರಲ್ವಾ, ಯಾವತ್ತಾದರೂ ಒಂದಿನ ನಿಮಗೆ ಒಂದು ಅವಕಾಶ ಅಂತ ಸಿಕ್ಕಿದ್ರೆ ಏನಾದರೂ ನಾಟಿ ದನಗಳನ್ನ ಕಟ್ಬೋದಾ ನೀವು?
ಮುಂದೆ ಕಟ್ಬೇಕು ಅನ್ನೋ ಆಸೆ ಐತೆ, ನೋಡೋಣ.
ನಾನು ಏನಕ್ಕೆ ಕ್ವಶನ್ ಕೇಳ್ತಿದ್ದೀನಿ ಅಂದರೆ, ಈಗ ನಿಮ್ಗೆ ದೊಡ್ಡ ದೊಡ್ಡ ಎತ್ತು ಒಳ್ಳೊಳ್ಳೆ ಎತ್ತುಗಳು ಬೇಕು ಅಂದರೆ ಹೆಣ್ಣು ದನನೇ ಇಲ್ಲ ಅಂದರೆ
ಅಂದ್ರೆ ನಮ್ ಕಡೆ ಬೀಚ್ ದೋರಿ ಇಲ್ಲ ಮೈನು, ಅದೊಂದೇ ಪ್ರಾಬ್ಲಮ್ ನಮ್ಗೆ.
ಹಾಂ
ನಮ್ ಕಡೆ ಸುತ್ತ ಸರೌಂಡಿಂಗ್ ಅಲ್ಲಿ ಒಳ್ಳೆ ಬೀಚ್ ದೋರಿ ಇಲ್ಲ, ಅದಕ್ಕೋಸ್ಕರ ನಾವು ನಾಟಿ ಹೆಸ ಕಟ್ಟೋದು ಒಂದ್ ಸ್ವಲ್ಪ ಇದೆ.
ಹಾಂ ಅವಕಾಶ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕಟ್ತೀರಾ ಮುಂದಿನ ದಿನಗಳಲ್ಲಿ?
ಮಾಡ್ತೀವಿ ಮಾಡ್ತೀವಿ ಮಾಡೇ ಮಾಡ್ತೀವಿ.
ಓಕೆ. ಇವಾಗ ನೀವು ನಾಲ್ಕು ಜನ ಅಣ್ಣ ತಮ್ಮಂದಿರು ಎಲ್ಲರೂ ಇದ್ದಾರೆ. ಇದೇ ಹುಚ್ಚನ್ನೇ ಏನಾರ ಮಗನಿಗೂ ಇಡಿಸ್ಬಿಟ್ಟಿದ್ದೀರಾ ಆಗಲೇ?
ಇಡ್ಸ್ಬಿಟ್ಟಿದೀವಿ ಆಲ್ರೆಡಿ. ಅವನು ನಾಲ್ಕೈದು ದಿನದಿಂದ ಜಾತ್ರೆಯಲ್ಲೇ ಅವನಿಗೆ
ಜಾತ್ರೆಯಲ್ಲಿ ಇದ್ದಾನೆ. ನಾಲ್ಕು ದಿನದಿಂದ ಸ್ಕೂಲ್ ರಜಾ ಹಾಕೊಂಡು, ರಜಾ ಇರೋದ್ರಿಂದ ಮಧ್ಯೆ ಗ್ಯಾಪಲ್ಲಿ ಭಾನುವಾರ ಅವನು ಇಲ್ಲೇ ಎಲ್ಲೂ ಹೋಗ್ಲಿಲ್ಲ.
ರಜಾ ಇರೋದ್ರಿಂದ ಇಲ್ಲೇ ಅವನೇ ಜಾತ್ರೆಗೆ ಹೋದ ನೋಡು.
ಕೊಂಬಾಡಕ್ಕೂ ಅವನೇ. ನೋಡಿ ಎಲ್ಲಿ ಯಜಮಾನ ನೋಡ್ರಿ, ಓಡೋಗ್ಬಿಟ್ಟ. ಬಾಬಣ್ಣ, ಇವಾಗ ನಿಮಗೆ ಸಾಕಾದಷ್ಟಿದೆ ಬೇಜಾನು, ನಿಮಗೆ ಬೇಕು ಅನ್ನೋಂಥದ್ದು ಯಾವುದೂ ಇಲ್ಲ ದುಡ್ಡಿನ ವಿಚಾರದಲ್ಲಿ ನನಗೆ ಗೊತ್ತಿರುವಂಗೆ. ನಿಮ್ಮ ಮಗ ಈ ಫೀಲ್ಡಿಗೆ ಬರ್ತಿದ್ದಾನಲ್ಲ, ನಿಮಗೆಲ್ಲ ಒಂದು ಕಡೆ ಏನಾರ ಮುಜುಗರ ಅನ್ನೋದಿದೆಯಾ?
ಏನಿಲ್ಲ, ಆಡ್ಲಿ ಬಿಡ್ರಿ. ಮುಂದಿನ ದಿನಗಳ ನಾವು ನಿಂತೋದ್ಮೇಲೆ ಅವರಾದ್ರೂ ಮಾಡ್ಲಿ.
ಮುಂದಿನ ದಿನಗಳಲ್ಲಿ ಮುಂದುವರಿಸ್ಬೇಕು ಅನ್ನೋದು ನಿಮ್ಮ ಆಸೆ ಆಗಿದೆ. ಓಕೆ. ಇವಾಗ ಅಣ್ಣ ತಮ್ಮಂದಿರು ಎಲ್ಲರೂ ಒಟ್ಟಿಗೆ ಇದ್ದಾರೆ, ಎಲ್ಲರೂ ನೋಡ್ಕೊತಾರೆ. ನೀವು ಒಂದೇ ಜೊತೆ ಕಟ್ಟೋದಾ ಅಥವಾ ಇನ್ನೂ ಜಾಸ್ತಿ ಕಟ್ಟೋದಾ?
ನಾವ್ ಎರಡ್ ಜೊತೆ ಕಟ್ತೀವಿ,
ಮಿನಿಮಮ್ ಎರಡು ಜೊತೆ ಇರುತ್ತೆ. ಹಾಗಾಗಿ ಈಗ ಇದನ್ನು ಬಿಟ್ಟರೆ ನೀವು ಎಲ್ಲೂ ಸೆಲೆಕ್ಷನ್ ಕಮಿಟಿಗಳಿಗಾಗಲಿ ಸೆಲೆಕ್ಷನ್ಗಾಗಲಿ ಎಲ್ಲೂ ಹೋಗಲ್ಲ, ಘಾಟಿ ಒಂದೇ ಅಲ್ಲ?
ಎಲ್ಲಿ ಹೋಗಲ್ಲ, ನಮ್ ಘಾಟಿ ಒಂದೇ.
ಯಾಕೆ ಅಂದರೆ ಇನ್ನು ಮುಂದೆ ಬೇಬಿ ಇದೆ.
ಇಲ್ಲ ಇಲ್ಲ, ನಮಗ್ ಸೆಲೆಕ್ಷನ್ ಆಸೆ ಇಲ್ಲ, ನಾವೆಲ್ಲ ಕಡೆ ನೋಡಿದೀವಿ, ಸೆಲೆಕ್ಷನ್ ಆಸೆ ಇಲ್ಲ, ನಮ್ ಘಾಟಿ ಒಂದೇ.
ಹಾಂ ಹಾಂ
ನಾವು
ಘಾಟಿ ಒಂದೇ. ಈಗ ಘಾಟಿ ಜಾತ್ರೆ ಪ್ರತಿ ವರ್ಷಕ್ಕಿಂತ ಈ ವರ್ಷ ಏನು ನಿಮಗೆ ತುಂಬ ಇಂಪಾರ್ಟೆಂಟ್ ಅನ್ಸಿರೋದು ಈ ವರ್ಷ?
ಈ ಸರಿ ದನಗಳು ಜಾಸ್ತಿ ಸೇರೈತೆ, ಒಳ್ಳೊಳ್ಳೆ ದನ ಬಂದವೆ.
ಹಾಂ.
ಆಮೇಲೆ ಈ ಸರಿ ಸೌಕರ್ಯ ಚೆನ್ನಾಗ್ ಮಾಡ್ಕೊಟ್ಟಿದ್ದಾರೆ.
ಆಮೇಲೆ ಈಗ ಗಿರಾಕಿಗಳು ಹೊರಗಡೆಯಿಂದ ಬಂದಿದ್ದಾರ ಎತ್ತುಗಳಿಗೆ?
ಹಾ, ಬಂದವ್ರು ಬಂದ ಬಂದಿದ್ದಾರೆ. ಇನ್ನ ದೊಡ್ಡ ವ್ಯಾಪಾರ ಇಲ್ಲ, ಎಲ್ಲ ಸಣ್ಣ ಪುಟ್ಟ ವ್ಯಾಪಾರ ನಡೀತಾ ಇದೆ.
ಸಣ್ಣ ಎತ್ತುಗಳಲ್ಲಿ ಒಳ್ಳೊಳ್ಳೆ ವ್ಯಾಪಾರ ನಡೆದಿದೆ.
ಒಳ್ಳೊಳ್ಳೆ ವ್ಯಾಪಾರ ನಡೀತಾ.
ಈಗ ನಿಮ್ಗೊಂತಲ್ಲಿ ಇದಲ್ದೇನೆ ಬೇರೆ ಯಾವಾರ ಕೊಟ್ರಾ?
ನಮ್ಗೆ ಗೊತ್ತಿಲ್ಲ, ಪಕ್ಕದ ನಮ್ಮ ಎಕರೆ ಕೊಟ್ಟಿದ್ದೀನಿ,
ಸಣ್ಣ ಒಂದ್ ಜೊತೆ ಕರ ಕೊಟ್ಟಿದ್ದೀರಾ. ಇವು ಈಗ ಏನಾರ ಬಂದರೆ ಯಾರಾದರೂ ಕೊಡ್ತೀರಾ? ಇನ್ನ ಕೊಟ್ಟಿದ್ದೀರಾ?
ಕೊಡ್ತೀನಿ ಇಲ್ಲ ಕೊಡ್ತೀನಿ.
ಕೊಡ್ತೀರಾ? ಏನು ಹೇಳ್ತಾ ಇದ್ದೀರಾ?
ನಾನು ಆರೂವರೆ ಲಕ್ಷ ವ್ಯಾಪಾರ ಹೇಳ್ತಾ ಇದ್ದೀವಿ.
ಆರೂವರೆ ಲಕ್ಷ ವ್ಯಾಪಾರ ಹೇಳ್ತಿದ್ದೀರಾ. ಹೋದ ವರ್ಷ ನೀವು ಒನ್ ಟ್ವೆಂಟಿ ಕೂಟ ಮಾಡಿದ್ರಿ, ಈ ವರ್ಷ ಒಂದು ವರ್ಷ ಸಾಕಾದ್ಮೇಲೆ ಆರೂವರೆ ಲಕ್ಷ ನೀವು ವ್ಯಾಪಾರ ಹೇಳ್ತಾ ಇದ್ದೀರಾ. ಯಾರಾದರೂ ನಿಮ್ಮನ್ನು ಹುಡ್ಕೊಂಡ್ ಬರಬೇಕು ಅಂತಂದರೆ ನಿಮ್ಮ ಅಡ್ರೆಸ್ಸು?
ನಮ್ಮ ಅಡ್ರೆಸ್, ನಮ್ಮ ಫೋನ್ ನಂಬರ್ ಫೋನ್ ಮಾಡಿದ್ರೆ ಸಾಕು.
ದೊಡ್ಡ ದೊಡ್ಡಬಳ್ಳಾಪುರ ಟೌನಿಗೆ ಬಂದು ಫೋನ್ ಮಾಡಿದ್ರೆ ಸಾಕು.
ದೊಡ್ಡಬಳ್ಳಾಪುರ ಟೌನ್ ಬಂದು ಫೋನ್ ಮಾಡಿದ್ರೆ
ಅಣ್ಣ ನಂಬರ್ ಹೇಳಿ.
nine double eight six two six three four one nine six two six three four one nine nine.
Nine double eight six two six three four one nine. ನೋಡಿ, ಇದು ನಮ್ಮ ಬಾಬಣ್ಣವ್ರ ನಂಬರು. ನಮ್ಮ ದೊಡ್ಡಬಳ್ಳಾಪುರ ಸಿಟಿಗೆ ಬಂದು ಏನಾದ್ರು ಘಾಟಿ ಜಾತ್ರೆಯಲ್ಲೇ ಮಾರ್ಬಿಟ್ರೆ ಹೋಯ್ತು. ಆಗೊಂದು ವೇಳೆ ಉಳಿದು ಏನಾದ್ರು ಮನೆ ತಕ್ಕ ಏನಾರು ಹೋದರೆ ಯಾರು ಬೇಕಾದರೂ ಅವ್ರಿಗೆ ಕಾಲ್ ಮಾಡಿದ್ರೆ ದೊಡ್ಡಬಳ್ಳಾಪುರ ಸಿಟಿಗೆ ಬಂದು ಕರ್ಕೊಂಡು ಹೋಗ್ತಾರೆ. ಅಣ್ಣ, ಹಾಗೆ ಈಗ ನಿಮ್ಮ ತಮ್ಮಂದಿರು ನಿಮ್ಮ ಜೊತೆಲೇ ಇದ್ದಾರೆ, ಎಲ್ಲರೂ ಜೊತೆಲೇನೆ.
ಎಲ್ಲ ಜೊತೆಲೇ ಇದೆ.
ಈ ವಿಚಾರದಲ್ಲಿ ದನಗಳಿಗೆ ಅವರೆಲ್ಲರೂ ಇನ್ನೂ ಹೆಚ್ಚಿಗೆ ಮಾಡೋಣ ಅಂತ ಏನಾರು ಅಂತಾರ?
ಹೇಳ್ತಾರೆ, ಆದ್ರೆ ನಾನೇ ಬೇಡ, ಎರಡೇ ಜೊತೆ ಸಾಕು ಅಂತೀನಿ.
ಎರಡೇ ಜೊತೆ ಸಾಕು ಅಂತ ನೀವೇ ಹೋಲ್ಡ್ ಮಾಡ್ತಾ ಇದ್ದೀರಾ. ಎಲ್ಲ ಒಂದು ಕಡೆ ಮಾಡಿಸ್ಬೋದಲ್ಲ,
ಬೇಡ, ಮುಂದಿನ ದಿನಗಳು ಮಾಡೋಣ ಮಾಡೋಣ, ಇವಾಗ ಸಾಕು ಸದ್ಯಕ್ಕೆ.
ಮುಂದಿನ ದಿನಗಳಲ್ಲಿ ಮಾಡೋಣ, ಇವಾಗ ಸದ್ಯಕ್ಕೆ ಸಾಕು ಅಂತ. ಓಕೆ, ಇವಾಗ ಕಡೆದಾಗಿ ಈ ಹಳ್ಳಿಕಾರ್ ಅನ್ನೋ ಪದ ಉಟ್ಕೊಂಡಿದೆ. ಅಂದರೆ ಮಹಾರಾಜರ ಕಾಲದಲ್ಲಿದ್ದಂಥ ಹಳ್ಳಿಕಾರ್ ಪದ ಆವಾಗಿಂದ ಪದ ಬಳಕೆ ಇರಲಿಲ್ಲ, ಇತ್ತೀಚಿನ ನಿನ್ನೆ ಮೊನ್ನೆ ದಿನಗಳಲ್ಲಿ
ಇರ್ಲಿಲ್ಲ. ಇತ್ತೀಚೆಗೆ ಹಳ್ಳಿಕಾರ ಅಂತ ಸಣ್ಣ ಹಳ್ಳಿಕಾರ ಅಂತ ಇತ್ತೀಚಿನ ದಿನಗಳಲ್ಲೇ ಬಂದಿದ್ದು.
ಬಂದಿದ್ದು.
ಮೊದಲೆಲ್ಲ ಬರೀ ದನ ಎತ್ತು ಎತ್ತು ಅನ್ನೋರು, ಹೋರಿ ಕರ ಅನ್ನೋರು.
ಎತ್ತು ನ ಓರಿ ಅನ್ನೋ ಒಂದು
ಇತ್ತೀಚೆಗೆ ಆ, ಕೆಲವರು ಎತ್ತ ಮೇಲೆ ಹಳ್ಳಿಕಾರ ಅಂತ ಪ್ರಸಿದ್ಧಿ ಮಾಡೋದು.
ಪ್ರತಿಜ್ಞೆ. ಈಗ ಎಲ್ಲರೂ ಅವ್ರವ್ರಿಗೆ ಇಷ್ಟ ಬಂದಿದ್ದ ಹೆಸರುಗಳನ್ನು ಕಟ್ಕೊಂಡು ಮೆರೆಸ್ತಾರೆ. ಆ ಥರ ನೀವೇನಾದರೂ ನಿಮ್ಮ ಎತ್ತುಗಳಿಗೆ ಹೆಸರಿಟ್ಟಿದ್ದೀರಾ?
ಇಲ್ಲ, ನಾವೇನ್ ಹೆಸರಿಕ್ಕಿಲ್ಲ. ನಮ್ಮ ಹತ್ರದಿಂದ ಹೋದವರು ಬೇರೆ ಇಟ್ಕೊಂಡು ಹೆಸರು ಇದು ಮಾಡ್ತಾರೆ, ನಾವೇನ್ ಹೆಸರಿಕ್ಕಿಲ್ಲ.
ಇಟ್ಕೊಂಡಿದ್ದಾರೆ. ನೀವು ಯಾವತ್ತೂ ಆ ಥರ ಏನು ಹೆಸರಿಕ್ಕಿಲ್ಲ. ಒಟ್ಟಿನಲ್ಲಿ ಏನೇ ಮಾಡಿದ್ರು ಒಂದೇ ಥರ ನೋಡ್ಕೊಳ್ತೀರಾ, ಆ ಥರ ಇದು.
ಹಾ, ಅಷ್ಟೇ ಅಷ್ಟೇ.
ಈಕೆ ಈ ಎತ್ತುಗಳಿಗೆ ಏನು ತಿಂಡಿ ಕೊಡ್ತೀರಾ?
ನಾವು ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಕಡಲೆ ಪುರಿ ಎಲ್ಲ ಮಿಕ್ಸ್ ಮಾಡ್ಕೊಡ್ತೀವಿ.
ಓಕೆ, ಮಿಕ್ಸ್ ಮಾಡಿ. ಅಥವಾ ಬೆಣ್ಣೆ ಏನಾರ ಕೊಡೋದು?
ಬೆಣ್ಣೆ ಕೊಡ್ತೀವಿ, ಮೊಸರು ಕೊಡ್ತೀವಿ, ಹಾಲು ಕೊಡ್ತೀವಿ.
ಓಕೆ, ಈಗ ಒಂದು ಎತ್ತಿಗೆ ಅಂದಾಜು ಒಂದು ದಿನದ ಖರ್ಚು ಎಷ್ಟು ಬರ್ಬೋದು?
ನಾವು ನಾವು ಖರ್ಚಿಂದೆಲ್ಲ ಲೆಕ್ಕ ಹಾಕಲ್ಲ, ಅದೆಷ್ಟನ ಆಗ್ಬೋದು. ನಾವು ಯಾವತ್ತೂ ಲೆಕ್ಕ ಹಾಕಿಲ್ಲ, ಹಾಕೋದು ಇಲ್ಲ ಮುಂದೆನು.
ಅಲ್ಲ, ಯಾಕೆ ಅಂದರೆ ಕೆಲವರೆಲ್ಲ ಈ ದೊಡ್ಡ ಎತ್ತು ಕಟ್ಟಿರೋರಲ್ಲಿ ಕೆಲವರೆಲ್ಲ ಇಂಟರ್ವ್ಯೂಲ್ಲಿ ಏನಂತಾರೆ ಅಂದರೆ, ಅಣ್ಣ ಒಂದು ದಿನಕ್ಕೆ ಐದು ಸಾವಿರ ಖರ್ಚು ಬರ್ತದೆ, ನಾಲ್ಕು ಸಾವಿರ ಬರ್ತದೆ, ಮೂರು ಸಾವಿರ ಅಂತ.
ಅಲ್ಲ ಹಾಕ್ತಾರೆ, ನಾವೇನು ಲೆಕ್ಕ
ಮೋಸ್ಟ್ಲಿ ಅವರೆಲ್ಲ ನಮ್ಮನ್ನು ದನ ಕಟ್ಟಿಲ್ಲ ಅಂದ್ಕೊಂಡವ್ರೆ ಅದಕ್ಕೆ.
ನಾವ್ ಯಾವತ್ತೂ ಆ ಲೆಕ್ಕ ಹಾಕಲ್ಲ, ಮುಂದೆನೂ ಹಾಕಲ್ಲ. ಅದೆಷ್ಟನ ಖರ್ಚಲ್ಲಿ ಮಾಡೋದು.
ಓಕೆ ಅಣ್ಣ, ಇದನ್ನು ಒನ್ ಟ್ವೆಂಟಿ ನೀವು ಕೂಟ ಮಾಡಿದ್ರಲ್ಲ, ನಿಮ್ಮ ಬಲಗಡೆ ಎತ್ತು ಎಲ್ಲಿಂದ ತಂದ್ರಿ, ಎಡಗಡೆ ಎತ್ತು ಎಲ್ಲಿಂದ ತಂದ್ರಿ?
ಬಲಗಡೆ ಎತ್ತು ನಮ್ಮ ಸ್ನೇಹಿತರದೇ ಅಗ್ರ ರಮೇಶ್ ಅಂತ, ಇದು ರಾಜಾಜಿ ರಾಜಾಜಿನಗರ್ ರಘು ಅವರು ಎತ್ತಿದ್ದು.
ಹಾಂ,
ಹೋದ ವರ್ಷ ಇದೇ ಜಾತ್ರೆಯಲ್ಲೇ ನೀವೇ ಲೋಕಿ ಅವರೇ ಬಂದು ವ್ಯಾಪಾರ ಮಾಡ್ಕೊಟ್ರೆ, ಹಿಡ್ಕೊಂಬಂದು ಕೂಟ ಮಾಡಿದ್ವಿ ಅಷ್ಟೇ.
ಓಕೆ ಓಕೆ. ಇವಾಗ ಕೂಟ ಮಾಡಿದ್ರಿ, ರಗಣವ್ರ ಎತ್ತೊಂದು ಮುದ್ದಣ್ಣ ಅವ್ರ ಎತ್ತೊಂದನ್ನು ಕೂಟ ಮಾಡಿದ್ರಿ. ಅವಾಗ ಎರಡಲ್ಲಲ್ಲಿದ್ದು, ಈ ಏನು ಎಡಗಡೆ ಇದೆಯೋ ಆ ಎತ್ತು ಇದು ಮೂರನೇ ಘಾಟಿ ಮಾಡ್ತಾ ಇರೋದು.
ಇದು ಮೂರನೇ ಗಾಡಿ ಇದೆ ನಮ್ಮ ಜಾತ್ರೆಲ್ಲ, ಮೂರನೇ ಗಾಡಿ ನಾವೇ ತಗೊಂಬಂದಿದ್ದು, ಜೊತೆ ತಂದಿದ್ವಿ.
ಮೂರನೇ ಘಾಟಿ ಇದೇ ಜಾಗದಲ್ಲಿ ಮೂರನೇ ಘಾಟಿ ಮಾಡ್ತಾ ಇದೆ
ಅದು ಹೋದ್ ಸರಿ ಒಂಟಿ ಕಿತ್ತಾಕಿದ್ವಿ, ಅದು ಒಂಟಿ ಇತ್ತು.
ಒಂಟಿ. ಹಾಂ,
ಆ ಒಂಟಿಗೆ ನಮ್ ರಗಣ್ಣವ್ರ ತಂದು ಕೂಟ ಮಾಡಿದ್ವಿ.
ಓಕೆ. ಇವಾಗ ಕೂಟ ಮಾಡಿದ್ರಿ, ಇವಾಗ ನೀವು ಇವನ್ನ ಬೆಳೆಸ್ತಾ ಇದ್ದೀರಾ. ಇವಾಗ ಮುಂದಿನ ದಿನಗಳಲ್ಲಿ ಇದು ಹೋದ್ಮೇಲೆ ಇದನ್ನ ಬೀಟ್ ಮಾಡೋಂಥ ದನನೇ ಕಟ್ತೀರಾ, ದೊಡ್ಡ ಎತ್ತನೇ ತರಬೇಕು ಅಂತ?
ಇನ್ನ ದೊಡ್ಡ ತರ್ತೀನಿ, ಇನ್ನ ಮುಂದೆ ದೊಡ್ಡ ಕಟ್ಬೇಕು.
ಅಂತ ಆಸೆ ಇದೆ.
ಮುಂದಿನ ದಿನಗಳಲ್ಲಿ ದೊಡ್ಡ ಎತ್ತು ಕಟ್ಟಬೇಕು ಅಂತ. ಅಂದರೆ ಈಗ ಮಗನ್ನ ಜೊತೆಗೆ ಸೇರಿಸ್ಕೊಂಡಿರೋದ್ರಿಂದ ಇನ್ನೂ ಒಂದು ಕೈ ಮೇಲೋಗ್ಬೇಕು ಅನ್ನೋದು,
ಹಾ, ಇನ್ನ ದೊಡ್ಡ ಮಾಡಬೇಕು, ಮುಂದಿನ ವರ್ಷ ದೊಡ್ಡ ಕಟ್ಬೇಕು ಅನ್ನೋ ಆಸೆ ಇದೆ.
ಮುಂದಿನ ವರ್ಷ ದೊಡ್ಡ ಎತ್ತು ಕಟ್ಟಬೇಕು ಅನ್ನೋ ಆಸೆ ಇದೆ.
ದೊಡ್ಡ ಕಡೆಯಲ್ಲಲ್ಲಿ ದೊಡ್ಡ ಕಟ್ಬೇಕು ಅನ್ನೋ ಆಸೆ ಇದೆ.
ಓಕೆ, ಹಾಗಾದರೆ ಮುಂದಿನ ವರ್ಷ ಈ ನಮ್ಮ ಜಾಗಕ್ಕೆ ಇನ್ನೂ ಎರಡು ಜೊತೆ ಸೇರ್ಪಡೆ ಆಗ್ತವೆ.
ದೊಡ್ಡ ಸೇರ್ಸಿ ಕಟ್ತೀನಿ.
ಓಕೆ, ನಿಮ್ಮ ಆತ್ಮೀಯ ಸ್ನೇಹಿತರು ಮುದ್ದಣ್ಣ ಅವರು ಹೇಗಿದ್ದಾರೆ?
ಅವ್ರು ಆರಾಮಾಗಿದ್ರೆ ಪಕ್ಕದ ಜೊತೆ ಇದ್ದಾರೆ.
ಪಕ್ಕಚಿದ್ದಾರೆ ಇದ್ದಾರೆ.
ಸೆಟಲ್ ಅವ್ರೆ.
ಓಕೆ, ನೋಡಿ ಪಾಪ ನಮ್ಮ ಮುದ್ದಣ್ಣ ಅವರು ಇವರು ಹೆಂಗೆ ಅಂದರೆ ಜೋಡೆತ್ತು ಅಂತ ಏನಂತೀವೋ ಇವರಿಬ್ಬರು ಅದೇ ಥರನೇ ನನಗನ್ನಿಸ್ದಂಗೆ. ಯಾಕಂದರೆ ಇವರಿಬ್ಬರು ಮಧ್ಯದಲ್ಲಿ ಯಾವತ್ತೂ ಇದು ಬೇಕು ಅದು ಬೇಡ ಅಂತ ಅನ್ನೋ ಒಂದು ಮಾತೇ ಇಲ್ಲ. ಏನೇ ಇದ್ರೂ ಬರ್ರಿ ಮಾಡೋಣ ಏನಾದರೂ ಸರಿನೇ ಅನ್ನೋಂಥವ್ರು ಮುದ್ದಣ್ಣ ಅವ್ರ ಹತ್ರ ಇದ್ದಂಥ ಈ ಎತ್ತನ್ನ ತಂದು, ಈ ಎತ್ತನ್ನ ರಗಣ ಅವ್ರ ಹತ್ರ ತಂದು ಎರಡನ್ನೂ ಇದೇ ಹೋದ ವರ್ಷದ ಘಾಟಿ ಜಾತ್ರೆ ಒಳಗಡೆ ಕೂಟ ಮಾಡಿ ಎಲ್ಲರೂ ಅಂದರು ಇವೆರಡು ಯಾವುದೇ ಕಾರಣಕ್ಕೂ ಕೂಟ ನಿಂತ್ಕೊಳ್ಳಲ್ಲ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಕೂಟ ಬಿಡ್ತವೆ ಅಂತ. ಬಟ್ ಇವತ್ತು ನೋಡೋ ಜನಗಳಿಗೆ ಅನಿಸುತ್ತೆ ಇವೆರಡು ಕೂಟ ಯಾಕೆ ಈ ಥರ ನಿಂತಿದೆ ಅಂದರೆ ಅದಕ್ಕೆ ಕಾರಣ ಏನು ಅಂದರೆ ಬಾಬಣ್ಣವರು. ಯಾಕೆಂದರೆ ಅದಕ್ಕೆ ತಿನ್ಸೋ ತಿಂಡಿ ಆಗ್ಬೋದು, ಅದನ್ನು ನೋಡ್ಕೊಳ್ಳೋ ರೀತಿ ಆಗ್ಬೋದು, ಮನೇಲಿ ಮಕ್ಕಳಿಗೆ ಯಾವ ಥರ ನೋಡ್ಕೊತಾರೋ ಪ್ರತಿದಿನ ಅದೇ ಥರ ನೋಡ್ತಾರೆ. ಜೊತೆಗೆ ಹೋದ ವರ್ಷ ನಮ್ಮ ಏನು ಕೆಂಗಲ್ ಐನಗುಡಿ ಆಂಜನೇಯ ಸ್ವಾಮಿ ಜಾತ್ರೆ ಇತ್ತು, ಆ ಜಾತ್ರೆಗೆ ನಾನೇ ಕೂಡ ಇವನ್ನ ಹಾಕೊಂಡೋಗಿದ್ದೆ. ಒಂದು ಸೆಲೆಕ್ಷನ್ ಕಮಿಟಿ ಇತ್ತು, ಅಲ್ಲಿ ಫಸ್ಟ್ ಪ್ರೈಸ್ ಕೂಡ ಇವಕ್ಕೆ ಬಂದಿದ್ದು. ಹಾಗಾಗಿ ನೋಡಿ ಸ್ನೇಹಿತರೆ, ನೀವು ಆಮೇಲೆ ಬಾಬಣ್ಣ, ನೀವು ನಮ್ಮ ರೈತರಿಗೆ ಇವಾಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ದೇಶೀಯ ತಳಿ ಖಾಲಿ ಆಗ್ತಾ ಇದೆ. ಅಂದರೆ ಅದು ಏನು ಹಳ್ಳಿಕಾರ ಅಂತಲೇ ಅಲ್ಲ, ಬೇರೆ ಬೇರೆ ತಳಿ ಇದೆ ದೇಶೀಯ ತಳಿಗಳು, ಅದರಲ್ಲಿ ಎಲ್ಲ ತಳಿಗಳು ಸುಮಾರು ನಶಿಸಿ ಹೋಗ್ತಾ ಇದೆ. ನಮ್ಮ ಯುವಕರಿಗೆ ನೀವೇನಾದ್ರು ಒಂದು ಸಂದೇಶ ಕೊಡೋದಾದರೆ ಏನು ಕೊಡ್ತೀರಿ?
ನಮ್ಮ ಯುವಕರೆಲ್ಲ ಇವಾಗ ಏನ್ ಹೇಳ್ತಾರೆ ಗೊತ್ತಾ, ಏ ಇದು ಬೆಳೆ ಇತ್ತು ಹೋರಿ ಕಟ್ಕೊಂಡ್ರೆ ಸಗಣಿ ಎತ್ಬೇಕು, ಅದಕ್ಕೆ ತಿಂಡಿ ಹಾಕ್ಬೇಕು, ಮೇವು ಹಾಕ್ಬೇಕು, ಅದ್ರ ಬದಲು ಆರಾಮಾಗಿ ಕೆಲ್ಸಕ್ಕೆ ಹೋದ್ರೆ ಇಲ್ಲ ಅಂದ್ರೆ ಬಿಸ್ನೆಸ್ ಮಾಡಿದ್ರೆ ಸಂಪಾದನೆ ಆತೈತೆ ಅಂತಾರೆ. ಆ ತರ ಯೋಚನೆ ಮಾಡ್ತಾರೆ. ಇವಾಗ ಈ ಕೆ ಈ ನಡುವೆ ಕೆಲವು ದಿನಗಳಿಂದ ಈಚೆಗೆ ಯುವಕರು ಬರ್ತಾವ್ರೆ, ನಾವು ಒಂದ್ ಜೊತೆ ಹಳ್ಳಿಕಾರ ಹೋರಿ ಕಟ್ಬೇಕು, ನಾವು ಮೇಯಿಸ್ಬೇಕು ಅಂತ ಈ ನಡುವೆ ಇತ್ತೀಚೆಗೆ ಬರ್ತಾವ್ರೆ.
ಓಕೆ, ಇವಾಗ ಮುಂದಿನ ದಿನಗಳಲ್ಲಿ ಏನು ನಮ್ಮ ಯೂತ್ಸು ದನ ಕಟ್ಟಬೇಕು ಅಂತವರು ಅವರು ಮನೆಗೊಂದು ನಾಟಿ ದನನ ಕಟ್ಟಿದ್ರೆ ಸಂತತಿ ಉಳಿಸ್ದಾಗತ್ತೆ ಅಂತ ಅನ್ನೋದನ್ನ ಹೇಳ್ಬೋದು.
ಬೆಳೆಸ್ದಂಗ ರೀತಿ ಬರ್ತೈತೆ.
ಅಣ್ಣ ಇವಾಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಘಾಟಿ ಜಾತ್ರೆಯಲ್ಲಿ ನಮ್ಮ ಬಾಬಣ್ಣರ ಎತ್ಗಳನ್ನ ಇವತ್ತು ನಾವು ನೋಡಕ್ಕೆ ಬಂದಿದ್ದೀವಿ. ಹಾಗೆ ಬನ್ನಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಘಾಟಿ ಜಾತ್ರೆಯಲ್ಲಿ ಇದು ಎರಡನೇ ಎತ್ತು ನಾವು ಜೊತೆ ಕೊಂಡ್ಕೊಂಡಿರೋದು. ಏನಕ್ಕೆ ಅಂತಂದರೆ ಬಂದು ಇವ್ರ ಹತ್ರ ವ್ಯಾಪಾರ ಮಾಡಿದ್ವಿ. ಅದು ವ್ಯಾಪಾರ ಮಾಡಿರೋದು ನೋಡಿ ಇವರೇ, ನೋಡಿ ಇವ್ರ ಹತ್ರ ವ್ಯಾಪಾರ ಕೂತ್ಕೊಂಡಾಗ ಅವರು ನಮಗೆ ಮೂರು ಲಕ್ಷ ಚಿಲ್ಲರೆ ವ್ಯಾಪಾರ ಹೇಳಲಿಲ್ಲ. ಅಣ್ಣ ನೀವು ಖುಷಿಯಾಗಿ ಕೂತಿರೋದು ನೋಡಿ ನಾನು ವ್ಯಾಪಾರ ಹೇಳ್ತಾ ಇದ್ದೀನಿ ಅಂತೇಳಿ ಎರಡು ಎಪ್ಪತ್ತೈದು ವ್ಯಾಪಾರ ಹೇಳಿದ್ರು. ಎರಡೂವರೆ ಲಕ್ಷಕ್ಕೆ ನಿಂತ್ಕೊಂಡ್ರು. ಎರಡು ಲಕ್ಷದ ಮೂವತ್ತು ಸಾವಿರಕ್ಕೆ ನಾನು ತೊಗೊಂಡಿದ್ದೀವಿ ಎತ್ತನ್ನ ನನ್ನ ಆತ್ಮೀಯ ಸ್ನೇಹಿತನಿಗೋಸ್ಕರ. ಬೈಯಪ್ಪನಹಳ್ಳಿ ಕೆ ಆರ್ ಪುರಂ ಹತ್ರ ಇರೋದು. ಒಂದು ಜೊತೆ ಎರಡಲ್ಲಿ ನಾವು ನಮಗೆ ತುಂಬ ಖುಷಿ ಕೊಟ್ಟಿದೆ. ಎತ್ತನ್ನ ಆಚೆ ಕಡೆ ಬಿಡ್ತೀನಿ, ಹಾಗೆ ನೋಡ್ಕೊಳ್ಳಿ. ಬಿಡು ಚಿನ್ನ, ಹಂಗೆ ಆಚೆ ಕಡೆಗೆ ನೋಡ್ತಾ ಇರ್ಬೋದು.
ಅಕ್ಕ ಚಕ್ಕೆ.
ನಾನು ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಬಂದು ಕೊಡ್ತೀನಿ.
ಅಣ್ಣ, ವ್ಯಾಪಾರ ಸಮರ್ಥದೆ, ಸಮಾಧಾನನ?
ಅಲ್ಲೇ ಇಲ್ಲೇ ಇದ್ದೀವಿ.
ನಾನು ಹೇಳಿಲ್ವಣ್ಣ, ಇಟ್ಕೊಂಡು ಹೋಗೋಣ, ಒಳ್ಳೇದಾಗ್ಲಿ, ಹೋಗೋಣ, ದನ ನೋಡ್ಕೊ ಹೋಗೋಣ.
ಅಣ್ಣಯ್ಯ ದನ ನೋಡ್ಕೋ ಅಣ್ಣಯ್ಯ, ಎದ್ದು ಓ ಅಣ್ಣಯ್ಯ.
ಕಾಸು ಎನ್ಸ್ಕೊಳ್ಳೋಣ ಸರ್ ಇದೆಯಾ?
ಹತ್ತು ಸಾವಿರ ಇದೆ ಅಣ್ಣ.
ಸರಿ, ಅಲ್ಲೇ ಇರು ಬಂದೆ.
ಅಲ್ಲ, ಹಿಡ್ಕತಿ ಮೀನಂದ್ರೆ ಎಲ್ಲ ಕೊಟ್ಟು ಈಗಲೇ ಹಾಕೊಂಡು ಹೋಯ್ತಾರಣ್ಣ. ಹಾಕೊಂಡು ಹೋಗ್ಬಿಟ್ಟು ಅವನಕ್ಕ ಅವನ ಗಂಡು ಬಿಟ್ಟಿವಲ್ಲ ಆ ಸೂಳೆ ಮಗನ್ ಗೊತ್ತಿನ ಮುಂದೆ ಹೋಗ್ಬಿಟ್ಟು ದನ ತಿರುಗಿಸು.
ಏ ದನ ನೋಡ್ಕೊಳ್ರಿ, ನಿಮಗೆ ಸಮಾಧಾನ ಆದ್ರೆ ದುಡ್ಡು ಕೊಟ್ಬಿಟ್ಟು ಹಾಕೊಂಡವ್ರಿ.
ಅಲ್ಲಲ್ಲ, ಅದಿರ್ಲಿ, ಆಮೇಲೆ
ಹೋರಿ.
ಅಣ್ಣ, ನಾನು ಹೇಳ್ತೀನಿ ಕೇಳಿ, ನಾನು ಫ್ಯಾಕ್ಟ್ರಿ ಇದ್ದಂಗೆ ದನಿನ ವಿಚಾರದಲ್ಲಿ ಇಷ್ಟುದ್ದ ಕರಿನಿಂದ ಇಷ್ಟುದ್ದ ಕರಿನವರೆಗೂ ದೊಡ್ಡ ದೊಡ್ಡ ಎತ್ಗಳನ್ನ ಕೂಟ ಹೊಡೆದು ಕೂಟ ಹಾಕಿ ಆಚೆಗೆ ಬಿಡೋನು.
ಒಳ್ಳೇದಾಗ್ತದ ಹೋಗ್ರಿ, ಒಳ್ಳೆ ಮನ್ಸಿಂದ ಕೊಡಿ. ಈ ಹುಡ್ಕೊಂಬತ್ತೀರಿ. ಹಾ,
ಒಬ್ಬ ಹೋಗಿ ಎತ್ತಾಚೆಗೆ ಬಿಡು ಅಂದ್ರೆ ನಾನು ಅದು ಹಿಡ್ಕೊಂಡೋಗಿರೋದಕ್ಕೆ ಮೊಬೈಲ್ ಕ್ಯಾಮ್ರಾದ ಎತ್ ಎತ್ತೇ ಬಿಡ್ಲಿಲ್ಲ ಆಚೆಗೆ ಅವನು.
ಬರೀ ನೋಡ್ಕಣ, ಎಲ್ಲ ಫೋಟೋ ಹೊಡ್ಕೊಂಡು ಹೋಗಿ ಬಂದವ್ರೆ.
ಗೊತ್ತಿರೋನೇನೆ. ನಾನು ಅದಕ್ಕೆ ಹೇಳ್ದೆ, ಓ ನಿನ್ನನ್ನು ಸೇರಿಸ್ಕೊಂಡ್ಕಂತೀನಿ ನಾನು, ಹಂಗಿದ್ದೀನಿ ಕಣ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಏ ಪ್ರಶ್ನವರು ಅಂತ ತಿಳ್ಕೊಂಡವನ. ಅಣ್ಣ ಇಲ್ಲಿ ಟೀ ಕುಡಿಯೋಣ, ಕಾಫಿ ಅಲ್ಲ
ಅಣ್ಣ, ಅಭ್ಯಾಸ ಏನು ಕುಡಿಯೋದೇ ಇಲ್ಲ.
ಹಿಂಗೆ ಎತ್ತು ಯಾರು ಕೊಡಲ್ಲ ಬೇಡ ನಿಮ್ಗೆ, ಆ ತರ ಎತ್ತು ಮುಗಿಸ್ಕೊಟ್ಟವ್ರೆ.
ನೋಡ್ಕೊಳ್ಳಿ ಬಿಡ, ಹೋರಿ ನೋಡ್ಕೋರಿ
ಅಣ್ಣ, ಒಳ್ಳೆ ಟೈಮೇ ಬಂದಿದ್ದೀರ, ಬರ್ರಿ ನೀವು.
ಹಾ, ಅಷ್ಟೇ ಅಷ್ಟೇ.
ಬಿಡ.
ನಾನು ಮೂರ್ ಲಕ್ಷ ಕಮ್ಮಿ ಕೊಡ್ಲೇಬಾರ್ದು ಅಂತ ವಾರದಿಂದ ಕಟ್ಟಾಕೊಂಡಿದ್ದೀನಿ ನಾನು.
ಈ ಮನುಷ್ಯನ್ ಭಯ ಇವ್ರು ಇಲ್ಲ ಅಂದಿದ್ರೆ ಅದ ಅವ್ರ ತಗ ಎತ್ತು ಮುಗಿಸ್ಕೊಳಕ್ ಆಗ್ತಿರ್ಲಿಲ್ಲ ಈ ಬೆಲೆಗೆ.
ಏನ?
ಇಷ್ಟ
ಅಣ್ಣ, ಇವಾಗ ಊಟ ತಿನ್ನೋಣ. ಎರಡು ಲಕ್ಷದ ಮೂವತ್ತು ಸಾವಿರ ಖುಷಿಗ ಎತ್ಕೊಂಡು ನಾವು ಖುಷಿಯಾಗಿ ಹಿಡ್ಕೊಂಡು ಹೋಗ್ತಾ ಇದೀವಿ. ನೀವು ಖುಷಿಯಾಗಿ ಬದುಕ್ರಿ ಅಂತ.
ಏ ಬರೀ ಬಾಯಿಗಷ್ಟೇ, ಮನ್ಸೆಲ್ಲ ಒಳ್ಳೇದು, ಇಲ್ಲ ಸುಮ್ಮನಿರೋ ನಾವು ಬರೀ ಬಾಯಾಗ ಮಾತ್ರ.
ಓಕೆ ಅಲ್ರಪ್ಪ. ಆಮೇಲೆ
ಡೈರೆಕ್ಟ್ ಬಾಣ, ಡೈರೆಕ್ಟ್ ಆಗಿ
ಹಾ,
ನಮ್ಮ ಚಾನಲಲ್ಲಿ ಓಡ್ತಾ ಇದೆ, ನಾವು ಎಲ್ಲೇ ವ್ಯಾಪಾರ
ಮಾತಾಡೋರ್ ಇರಲ್ಲ.
ಏ ಯಾರಪ್ಪ ಓರ್ ಯಾರು
ಮಾಡಿದ್ರು ಒಂದ್ ರೂಪಾಯಿನೂ ಸುಳ್ಳು ಹೇಳಿಲ್ಲ.
ಅವ್ರದ್ದು ಅವ್ರದಲ್ಲ.
ಓರಿ, ನಾನು ದುಡ್ಡು ಎತ್ಕೊಂಬತ್ತ
ಸಮಾಧಾನ ಏನಪ್ಪ ನಿಮಗೆ? ಬೇಕಾದ್ರೆ ಇನ್ನೂ ಒಂದ್ಸತಿ ನೋಡ್ಕೋಬೇಕಾದ್ರೆ ನಿನ್ಗೆ ಡೌಟ್ ಇದ್ರೆ
ಏನಿದ್ರು ಈಗಲೂ ಹೇಳು. ದುಡ್ಡು ಜೋಗಿ ಮೇಲೆ ಏನೋ ಮಾತಾಡ್ಬೇಡ. ಈಗಿದ್ದು ಏನಿದ್ರು ನಾನು ನನ್ನ ಕೈಗೆ ಬಂದು ನಾನು ಜೋಗಿ ಕಾಣೋದಕ್ಕಿಂತ ಮೊದಲು ಹೇಳು.
ಹ್ಮ್
ಯಾವ ನೋಡ್ಯಾರ
ಏನು ಹೇಳು?
ಬಸಪ್ಪನ ಯಾರನ್ನ ಹಾಳು ಮಾಡ್ಬೇಕು, ಯಾರನ್ನ ಉದ್ಧಾರ ಮಾಡ್ಬೇಕು, ಅವೆಲ್ಲ ಯಾರು
ಅದೇನಾರಾಗೋಲಿ ಅದು ನಿಂದೆ.
ಅಷ್ಟೇ.
ಅವ್ರಣ್ಣ.
ಹ್ಞೂ, ನಿಂದು ಕೊಟ್ಬಿಡೋಣ ಅವ್ರು ಹೋಗ್ಲಿ ಖುಷಿಯಿಂದ.
ಮೇಯ್ಸ್ಬೇಕು ಮೇಯ್ಸ್ಬೇಕಷ್ಟೇ.
ಏನು ಕೊಟ್ಟು
ನೋಡಿ ಫ್ರೆಂಡ್ಸ್, ಇವತ್ತು ಘಾಟಿ ಜಾತ್ರೆಯಲ್ಲಿ ಎರಡನೇ ಜೊತೆ ಓರಿ ತೆಗ್ದಿರೋದು ನನ್ನ ಆತ್ಮೀಯ ಸ್ನೇಹಿತನಿಗೆ ತುಂಬ ಒಂದು ಖುಷಿ ಆಗ್ತಿದೆ.
ಇವಾಗ ಹಂಗಿರ್ಲಿ. ಏ ಸಣ್ಣ
ಇವರು ಕೂಡ ವ್ಯಾಪಾರನ ಪೊಲೀಸಪ್ಪ ಟೈಟ್ ಮಾಡಲಿಲ್ಲ, ನಾವು ಚೆಂಗ್ಲ ಕೇಳಲಿಲ್ಲ, ಎರಡೇ ಮಾತಾಡಿ ಟಕ ಟಕ್ಕನ್ ಕೆಲಸ ಮುಗಿಸಿದ್ವಿ. ಎರಡು ಲಕ್ಷದ ಮೂವತ್ತು ಸಾವಿರಕ್ಕೆ ಎತ್ಕೊಳ್ಳೋಣ ಎರಡಲ್ಲಿ ನಾವು ನಮ್ಮ ಬೈಯಪ್ಪನಹಳ್ಳಿ ಎಲ್ಲ ಬರೋ ಗಗನ್ಗೆ ಖುಷಿಯಾಗಿ ಹಿಡ್ಕೊಂಡು ಹೋಗ್ತಾ ಇದೀವಿ.
ಗಗನ್.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಓಕೆ ಅಣ್ಣ, ಚೆನ್ನಾಗಿ ಸಾಕ್ರಿ.
ಇಲ್ಲ, ಅದರಲ್ಲೆಲ್ಲ ಏನಿಲ್ಲ.
ನೋಡು, ಇದು ಭಾರಿ ಸ್ಪೀಡು.
ಇವನು ಇವನು ಇಬ್ರು ಇಲ್ಲಿ ಹಿಡ್ಕೊ, ಎಲ್ಲ ಸುಳಿನೂ ಚೆಕ್ ಮಾಡ್ಕೊಬತ್ತೀನಿ ನೀಟಾಗೆ ನೋಡ್ಕೊ.
ನಿಮ್ಗೆ ಇಟ್ಕೊ ಬಂದ್ಬಿಟ್ಯಾ? ಸೈಡ್ ಬರಲ್ಲ. ಏ ಈ ಕಡೆ ಬರಲ್ಲ. ಇಂದ ಪುಟ್ರ ಇದೆಯಾ? ಇಲ್ಲ ಬಿಡ್ತಾಳೆ.
ಯಾಕೆಂದ್ರೆ ನನ್ನ ಕಡೆಯಿಂದ ಗ್ರೀನ್ ಸಿಗ್ನಲ್ ಇದೆ.
ಬಜಾರ್ದಾಗ ಈ ಪುಟ್ಟ ದನ ಉಳಿಸಿ ಕೊಟ್ಟಿರೋದು ನಿಮಗೆ.
ನಮ್ಮ ಬರ್ವೆ ನಾರಾಯಣಪ್ಪ ಅವರು ಕೂಡ ಒಂದು ಮೆರವಣಿಗೆ ಮಾಡಿಸ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಜಾತ್ರೆನ.
ನೋಡ್ತಾ ಇರ್ಬೋದು, ಖುಷಿ ಅನ್ನೋದು ಹೆಂಗಿದೆ ಅಂತ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಪ್ಪಾಜಿ ಇಲ್ಲಿ ನೋಡಿ, ಅಪ್ಪಾಜಿ ಅವ್ರನ್ನ ಹೆಂಗ್ ಕೂರ್ಸಿದೀವಿ, ಇದು ನಮಗೆ ಖುಷಿ. ಇವತ್ತಿಗೆ ನಾವು ದೇವ್ರನ್ನ ನೋಡ್ತಾ ಇದೀವಿ ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀನಲ್ಲ, ಅದಕ್ಕೆ ಇದೇನೆ ದೇವ್ರು ನೋಡೋದು ಅಂತಂದ್ರೆ. ಓಕೆ ಬನ್ನಿ.